Hello everyone, welcome back to my channel Shwetha's Creations and vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಸೊ ಇವತ್ತು ಸುರಿಯೋ ಮಳೆಯಲ್ಲೇ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಜ್ಜಿ ಮನೆ ಅಂತಂದರೆ ನಾವು ಎಷ್ಟೇ ದೊಡ್ಡವರಾದರೂ ಕೂಡ ಅದು ಸ್ವರ್ಗಕ್ಕೆ ಒಂದು ಪರ್ಯಾಯ ಅಂತಲೇ ಹೇಳ್ಬೋದು. ಅಜ್ಜಿ ಮನೆ ಅಂದ ತಕ್ಷಣವೇ ಖುಷಿ ಆಗುತ್ತೆ, ಅಜ್ಜಿ ಮನೆ, ಮಾಮ ಅತ್ತೆ ಮನೆ ಅಂತಂದರೆ. ಸೊ ಹಾಗೆ ನಾನು ಅಜ್ಜಿ ಮನೆ ಅಂತಂದ ತಕ್ಷಣ ತುಂಬಾ ಖುಷಿಯಿಂದ ಹೊರಡ್ತೀನಿ. ಸೊ ಬೆಂಗಳೂರಿಂದ ತುಂಬ ಹತ್ತಿರದಲ್ಲೇ ಇರೋದ್ರಿಂದ ನಾನು ಸ್ವಲ್ಪ ಬೇಗನೆ ಹೊರಡೋಣ ಅಂತ ಹೇಳಿಬಿಟ್ಟು, ಇವತ್ತು ಸಂಡೇ ಬಟ್ ಮಳೆ ಬರ್ತಾಯಿದೆ. ನಾನು, ನಮ್ಮ ಮನೆಯವರು, ನನ್ನ ಮಗಳು ಎಲ್ಲರೂ ಕೂಡ ರೆಡಿಯಾಗಿ ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗೋದಿತ್ತು. ಸೊ ಹಾಗಾಗಿ ರೆಡಿಯಾಗಿ ಎಲ್ಲರೂ ಕೂಡ ಎಲ್ಲರೂ ಕೂಡ ಹೊರಟ್ವಿ. ಇವಾಗಂತೂ ಮಳೆ ಟೈಮು, ಆದರೆ ಏನು ಮಾಡೋದು, ಒಂದ್ಸರಿ ಹೋಗಬೇಕು ಅಂತ ಅನ್ನಿಸ್ದಾಗ ನಮಗೂ ಕೂಡ ಟೈಮ್ ಸಿಗಲ್ಲ. ಸೊ ಹಾಗಾಗಿ ಸರಿ ಹೊರಡೋಣ, ಮಳೆ ಬಂದರೆ ನೋಡ್ಕೊಳ್ಳೋಣ ಅಂತೇಳಿ ಹೊರಟಿದ್ದಾಯಿತು. ಒಂಥರ ಬೆಂಗಳೂರಿಂದ ಆಚೆ ಬರ್ತಿದ್ದಂಗೆ ಆ ವೆಹಿಕಲ್ ಸೌಂಡ್ ಆಗಿರ್ಬೋದು, ಪೊಲ್ಯೂಷನ್ ಆಗಿರ್ಬೋದು, ಅದು ಯಾವುದು ಕೂಡ ಡಿಸ್ಟರ್ಬೆನ್ಸ್ ಇಲ್ಲದೆ ಒಂದು ತಂಪಾದ ವಾತಾವರಣಕ್ಕೆ ಬರ್ತಾಯಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಈ ಹಸಿರನ್ನ ನೋಡ್ತಿದ್ರೆ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ. ಮತ್ತು ನಾಳೆ ಆಫೀಸ್ಗೆ ಹೋಗ್ಬೇಕಲ್ಲಪ್ಪ ಅಂತ ಒಂದು ಬೇಜಾರಾದರೆ ಅಟ್ಲೀಸ್ಟ್ ಹೋಗ್ತಾ ಇದ್ದೀವಲ್ಲ ಅನ್ನೋ ಖುಷಿ ಇನ್ನೊಂದು ಕಡೆ. ನನ್ನ ಮಗಳಿಗಂತೂ ತುಂಬಾ ಖುಷಿ ಇತ್ತು ಅಜ್ಜಿ ಮನೆಗೆ ಹೋಗೋದು ಅಂತೇಳಿ. ಸೊ ಹೊರಟ್ವಿ. ಇನ್ನೇನು ಊರು ಹತ್ರ ಸಿಕ್ಕೇ ಬಿಡ್ತು. ನನ್ನ ಮಗಳು ಮನೆ ಇಲ್ಲೇ ಇದೆ ಇಲ್ಲೇ ಇದೆ ಅಂತೇಳಿ ಕೂಡ ತೋರಿಸ್ತಾ ಇದ್ಲು. ಹೋಗ್ತಾ ಇದ್ದಂಗೆ ನಮ್ಮ ನಾಯಿ ನಮ್ಮನ್ನು welcome ಮಾಡುತ್ತೆ ಯಾವಾಗಲೂ ಅಷ್ಟೇ. ಯಾರಾದರೂ ಹೋದರೆ ಅದಕ್ಕೆ ಕಂಪಲ್ಸರಿ ಬಿಸ್ಕೆಟ್ನ ತೊಗೊಂಡು ಹೋಗಲೇಬೇಕು. ಸೊ ಬಿಸ್ಕೆಟ್ ಇಲ್ಲದೆ ಯಾರು ಕೂಡ ಕೂಡ ಇನ್ಸೈಡ್ ಒಳಗಡೆ ಹೋಗುವ ಹಾಗಿಲ್ಲ. ಸೊ ಹಾಗಾಗಿ ಯಾರೆಲ್ಲ ಪರಿಚಯದವ್ರು ಹೋಗ್ತಾರೆ ಅವ್ರನ್ನೆಲ್ಲರೂ ಕೂಡ ಅದು ಪ್ರೀತಿಯಿಂದ ಏನು ಬೊಗಳ್ತಾ ಇರುತ್ತೆ ಹೋದ ತಕ್ಷಣ, ಯಾರೋ ಬರ್ತಿದ್ದಾರೆ, ನನಗೇನೋ ತೊಗೊಂಬರ್ತಿದ್ದಾರೆ ಅಂತ ಹೇಳಿಬಿಟ್ಟು. ನನ್ನ ಮಗಳಿಗೂ ಅಷ್ಟೇ ನಾಯಿ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವಳು ಕೂಡ ನಾಯಿ ಜೊತೆ ತುಂಬಾ ಚೆನ್ನಾಗಿ ಆಡ್ತಾರೆ. ಪಾಪ ನಮ್ಮತ್ತೆ, ನಾವು ಹೋದ ತಕ್ಷಣ ಊಟ ಮಾಡ್ತಾಯಿದ್ರು, ನಾವು ಬಂದ್ವಿ ಅಂತ ಹೇಳಿಬಿಟ್ಟು ಹಾಗೆ ಊಟದ ತಟ್ಟೆ ಎತ್ಕೊಂಡು ಒಳಗಡೆ ಹೋಗ್ಬಿಟ್ರು. ನಮ್ಮ ಹಳ್ಳಿ ಕಡೆಯೇ ಹಾಗೆ, ಯಾರಾದರೂ ಮನೆಗೆ ಬರ್ತಾಯಿದ್ದಾರೆ ಅಂತಂದರೆ ಅವ್ರಿಗಿಂತ ಜಾಸ್ತಿ ಪ್ರಿಫರೆನ್ಸ್ನ ಬಂದರು ನೆಂಟ್ರಿಗೆ ಕೊಡ್ತಾರೆ. ಹಾಗೆ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು ಎಲ್ಲನೂ ಮಾಡ್ತಾರೆ. ನನ್ನ ಮಗಳು ಹೋಗ್ತಿದ್ದಂಗೆ ಅವಳಿಗೆ ಆಟ ಆಡಲಿಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ನನ್ನ ಕಸಿನ್ ಮಗನ ಜೊತೆ ಆಟ ಆಡಲಿಕ್ಕೆ ಅಂತೇಳಿ ಹೋದ್ಲು. ಅವಳು ಖುಷಿಗಂತೂ ಹೇಳೋಕ್ಕೆ ಆಗಲ್ಲ, ಹಂಗೆ ಫುಲ್ ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಸೊ ಸ್ವಲ್ಪ ಹೊತ್ತು ಅವಳು ಕೂಡ ಹಾಗೆ ಆಟ ಆಡಲಿಕ್ಕೆ ಸರಿ, ಇಲ್ಲಂತೂ ಆಟ ಆಡ್ಲಿಕ್ಕೆ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಆಟ ಆಡ್ತಾಯಿದ್ಲು. ಅವನು ಅಣ್ಣ ಕೂಡ ತುಂಬಾ ಚೆನ್ನಾಗಿ ಆಟ ಆಡಿಸ್ತಾ ಇದ್ದ. ಇವಾಗ ಮನೆಗೆ ಬಂದು ಆಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನನಗೂ ಬೇಕಾದರೆ ಈ ಥರದ್ದು ಕಾರ್ ಕೊಡಿಸು ಅಂತೇಳಿ. ಇಲ್ಲಿ ಒಟ್ಟು ಆರು ಮನೆ ಮಾಮಂದಿರ ಮನೆ ಇದೆ, ಮತ್ತು ಒಂದು ಆಂಟಿ ಮನೆ ಕೂಡ ಇದೆ. ಸೊ ಹೋದ್ರಂತೂ ಎಲ್ಲರ ಮನೇಲಿ ಅರ್ಧ ಅರ್ಧ ಗಂಟೆ ಅಂತಂದರೂ ನಾಲ್ಕರಿಂದ ಐದು ಗಂಟೆ ಅಲ್ಲೇ ಮುಗ್ದೋಗ್ಬಿಟ್ಟಿರುತ್ತೆ. ಸೊ ಎಷ್ಟೊತ್ತಿಗೆ ಹೋದ್ವಿ, ಎಷ್ಟೊತ್ತಿಗೆ ಬಂದ್ವಿ, ಅಯ್ಯೋ ಇಷ್ಟು ಬೇಗ ಆಗಲೇ ಮನೆಗೆ ಹೋಗ್ಬೇಕಾ ಅನ್ನೋ ಥರ ಟೈಮ್ ಆಗ್ತಿರುತ್ತೆ. ಸೊ ಹಾಗೆ ಮಳೆನೂ ಕೂಡ ಬರೋ ಥರ ಇತ್ತು. ಆಲ್ರೆಡಿ ಒಂದು ಸರಿ ಮಳೆ ಕೂಡ ಬಂದು ಹೋಗ್ತಾಯಿತ್ತು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರ್ಲಿಕ್ಕೆ ಲೇಟ್ ಆಗುತ್ತೆ ಅಂತೇಳಿ ನಾನು, ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರು, ನನ್ನ ಮಗಳು ಎಲ್ಲ ಕೂಡ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರೋಣ ಅಂತ ಹೋದ್ವಿ. ಈ ದೇವಸ್ಥಾನ ಏನಪ್ಪ ಅಂತಂದರೆ ಇಲ್ಲಿ ದೇವಸ್ಥಾನದಲ್ಲಿ ಪೂಜಾರಿಗಳೇನೂ ಇರೋದಿಲ್ಲ. ಹಾಗೆ ಮತ್ತು ಓಪನ್ ಇರುತ್ತೆ. ನಾವು ಯಾವಾಗ ಬೇಕಾದರೂ ಹೋಗಿ ನಾವೇ ಕ್ಲೀನ್ ಮಾಡಿಕೊಂಡು ನಾವೇ ದೇವಸ್ಥಾನಕ್ಕೆ ಪೂಜೆ ಮಾಡಿಕೊಂಡು ಬರ್ಬೋದು. ಇನ್ನು ನೋಡ್ಲಿಕ್ಕೆ ಚಿಕ್ಕ ದೇವಸ್ಥಾನನೇ ಇರ್ಬೋದು, ಆದರೆ ಇಲ್ಲಿಗೆ ಹೋದ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಶಾಂತಿ ಅಂತ ಅನ್ನಿಸ್ತು. ಮತ್ತು ಈ ದೇವಸ್ಥಾನಕ್ಕೆ ಹೋಗಿದಂಥ ಸಂದರ್ಭದಲ್ಲೇ ಒಂದು ದೊಡ್ಡ ಅನಾಹುತದಿಂದಲೂ ಕೂಡ ಪಾರಾಗಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಾ ಇದ್ದೆ. ಅದು ಏನಾಯಿತು ಅನ್ನೋದನ್ನ ನಾನು ಯಾವಾಗಲೂ ನೆಕ್ಸ್ಟ್ ವೀಡಿಯೋದಲ್ಲಿ ಅಟ್ಲೀಸ್ಟ್ ಚಾನ್ಸ್ ಸಿಕ್ಕಿದ್ರೆ ಅದನ್ನು ಹೇಳ್ತೀನಿ. ಸೊ ಹಾಗಾಗಿ ಒಂದು ಸೀರೆ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ತಿಳ್ಕೊಂಡು ಅಂದ್ಕೊಂಡಿದ್ವಿ. ಅಟ್ಲೀಸ್ಟ್ ನಮಗೆ ಬರೋ ತೊಂದರೆನ ಅದು ದೇವರೇ ಕಾಪಾಡಿದ್ದಾರೆ ಅನ್ನೋ ಒಂದು ನಂಬಿಕೆಯಿಂದ. ನಾನಂತೂ ದೇವರನ್ನ ನಂಬ್ತೀನಿ, ಎಷ್ಟು ಜನ ನಂಬ್ತಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ನಮಗೇನೋ ಆಗ್ತಾ ಇರೋದು ಅಟ್ಲೀಸ್ಟ್ ಇನ್ನೇನು ಆಗ್ಲಿಕ್ಕೆ ಹೋಗಿ ಅದು ಆಗಿಲ್ಲ ಅಂತಂದರೆ ಅದರಿಂದ ದೇವ್ರ ಕೈವಾಡನೇ ಇರುತ್ತೆ. ಯಾಕೆಂದರೆ ಮನುಷ್ಯರಾದವ್ರು ಏನು ಮಾಡ್ತಾರೆ ಅಂತಂದರೆ ನಮಗೇನಾದರೂ ಈ ಥರ ಆದರೆ ಪರವಾಗಿಲ್ಲ ಅಂತ ತಿಳ್ಕೊಂಡು ಇದು ಮಾಡ್ತಿರ್ತಾರೆ. ಆದರೆ ಮನುಷ್ಯ ಏನೇ ಮಾಡ್ತಾನೆ ಅಂತಂದ್ರೂ ಅದಕ್ಕೆ ದೇವರು ಒಳ್ಳೇದು ಮಾಡ್ತಾನೆ ಅಂತ ನಾನು ನಂಬಿದ್ದೀನಿ. ಅದಕ್ಕೆ ಇತ್ತೀಚೆಗೆ ನಡೆದಂಥ ಒಂದು ನನ್ನ ಜೀವನದಲ್ಲಿ ನಡೆದಂಥ ಒಂದು ಘಟನೆ ಸಾಕ್ಷಿ ಅನ್ನಿಸ್ತು. ಸೊ ಹಾಗಾಗಿ ಒಂದ್ಸರಿ ಪೂಜೆ ಮಾಡಿಸ್ಕೊಂಬರೋಣ. ಯಾವುದೇ ಒಬ್ಬ ವ್ಯಕ್ತಿಗಾಗಿರ್ಬೋದು, ಇಲ್ಲ ದೇವ್ರಿಗಾಗಿರ್ಬೋದು, ಇಲ್ಲ ನಮಗೆ ಏನಾದರೂ ಒಳ್ಳೇದನ್ನ ಬಯಸೋರ್ಗಾಗಿರ್ಬೋದು, ನಾವು ರಿಟರ್ನ್ ಗ್ರ್ಯಾಟಿಟ್ಯೂಡ್ ಅನ್ನೋದು ನಮ್ಮ ಜೀವನದಲ್ಲಿ ತುಂಬಾ ಇರಬೇಕಾಗತ್ತೆ. ಇದರಿಂದನೇ ನಾವು ಮುಂದೆ ಬೆಳೀಲಿಕ್ಕೆ ಸಾಧ್ಯ. ಓಹ್ ಆಯಿತಾ, ದೇವ್ರಿರೋದೇ ನಮಗೆ ಒಳ್ಳೇದು ಮಾಡಲಿಕ್ಕೆ, ಅವ್ರೇನು ಮಹಾ ಮಾಡಿದ್ದಾರೆ ಅಂತೆಲ್ಲ ಹೋದರೆ ಆಗಲ್ಲ. ಮತ್ತು ಇನ್ಯಾರೇ ಆಗಿರಲಿ, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಣ್ಣ ತಮ್ಮ, ಯಾರೇ ನಮಗೇನೋ ಒಂದು ಒಳ್ಳೇದು ಮಾಡಿದ್ದಾರೆ ಅಂತಂದರೆ ನಾವು ಅವ್ರಿಗೂ ಕೂಡ ಒಂದು ಸ್ವಲ್ಪ ಕೃತಜ್ಞತೆ ಭಾವ ಅನ್ನೋದು ನಮ್ಮಲ್ಲಿರಬೇಕಾಗತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಮುಂದಿನ ದಿನಗಳಲ್ಲಿ ನಮ್ಗೆ ಯಾರೂ ಕಷ್ಟ ಬಂದಾಗ ಹೆಲ್ಪ್ ಮಾಡಲಿಕ್ಕೆ ಯಾರೂ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲರೂ ಒಂದು ಒಳ್ಳೆ ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ಪೂಜೆ ಮಾಡಿಸ್ಕೊಂಬಂದ್ವಿ. ಸೊ ದೇವರು ನನ್ಗೆ ಅಲ್ಲದೇ ನಿಮ್ಗಳಿಗೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೇದನ್ನ ಮಾಡಲಿ ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ. ಇನ್ನು ಇವರು ನಮ್ಮತ್ತೆ. ನಮ್ಮತ್ತೆ ಬಗ್ಗೆ ಹೇಳಬೇಕು ಅಂತ ಅಂತಂದರೆ ನಮ್ಮಮ್ಮ ತುಂಬ ಚಿಕ್ಕವರಿದ್ದಾಗಲೇ ಅವರಮ್ಮ ತೀರೋಗಿದ್ರಂತೆ. ಸೊ ಅಂಥ ಟೈಮಲ್ಲಿ ಹತ್ತು ಜನ ಮಕ್ಕಳನ್ನ ಸಾಕಿದಂಥವ್ರು. ಹತ್ತು ಜನ ಮಕ್ಕಳನ್ನ ಮಾತ್ರ ಅಲ್ಲದೆ ನಮ್ಮನ್ನು ಕೂಡ ಸಾಕಿ ಬೆಳೆಸಿ ನಾವು ರಜದಲ್ಲಿದ್ದಾಗೆಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡು, ಇವಾಗಲೂ ಕೂಡ ನಮ್ಮ ಮಕ್ಕಳು ಹೋದಾಗಲೂ ಕೂಡ ಅವ್ರನ್ನ ಅಷ್ಟೇ ಚೆನ್ನಾಗಿ ಅಷ್ಟೇ ಪ್ರೀತಿಯಿಂದ ಅವ್ರ ಮೊಮ್ಮಕ್ಕಳನ್ನ ಹೇಗೆ ನೋಡ್ಕೊತಾರೋ ಅದೇ ಥರ ನೋಡಿಕೊಂಡು ಕಳಿಸ್ತಾರೆ. ನಿಜವಾಗ್ಲೂ ಇವ್ರ ಬಗ್ಗೆ ಅಂತೂ ಹೇಳಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಇಂಥವ್ರು ಸಿಗೋದು ತುಂಬಾ ಕಷ್ಟ, ತುಂಬಾ ಅಪರೂಪ ಅಂತಲೂ ಹೇಳ್ಬೋದು. ಬಟ್ ಯಾರಿಗೆ ಏನಂತ ಹೇಳ್ತಾರೆ ಅಂತ ಗೊತ್ತಿಲ್ಲ, ಆದರೆ ನನಗಂತೂ ಇವ್ರ ಮೇಲೆ ತುಂಬಾ ರೆಸ್ಪೆಕ್ಟ್ ಇದೆ, ಹಾಗೆ ತುಂಬಾ ಗೌರವ ಕೂಡ ಇದೆ. ಅಟ್ಲೀಸ್ಟ್ ಅಷ್ಟಾದರೂ ಮಾಡಿದ್ರಲ್ಲ. ಈ ಇವತ್ತಿನ ಪ್ರಪಂಚದಲ್ಲಿ ಒಂದು ತುತ್ತು ಅನ್ನ ಹಾಕೋದಕ್ಕೂ ಹಿಂದೆ ಮುಂದೆ ನೋಡೋದು ಅಂದರೆ ಹತ್ತು ಜನ ಮಕ್ಕಳನ್ನು ಓದಿಸಿ ಅವ್ರನ್ನ ಬೆಳೆಸಿ ಅವ್ರಿಗೆ ಬೇಕಾಗಿರೋ ಕಾ ಅಟ್ಲೀಸ್ಟ್ ಕಾಮನ್ ಎಜುಕೇಷನ್ ಆದರೂ ಕೊಡಿಸಿದ್ದಾರೆ, ಮತ್ತು ಅವ್ರಿಗೆ ಮದುವೆ ಮಾಡಿದ್ದಾರೆ, ಅವ್ರನ್ನ ಒಂದು ಒಳ್ಳೆ ಮ ಒಂದು ಕಡೆ ನೆಲೆ ಸೇರಿಸಿದ್ದಾರೆ ಅಂತಂದರೆ ಹೌದು, ಅದು ತುಂಬಾ ದೊಡ್ಡ ವಿಷಯ. ಮತ್ತು ಅವ್ರನ್ನಲ್ಲಿ ಅವ್ರ ಮಕ್ಕಳು ಹೋದಾಗಲೂ ಕೂಡ ಬೇಜಾರು ಮಾಡ್ಕೊಳ್ದಂಗೆ ಇವತ್ತಿಗೂ ಅಜ್ಜಿ ಇಲ್ಲ ಅಂತಂದರೂ ಅಜ್ಜಿ ಮನೆ ಅಂತ ನಾವು ಪ್ರೀತಿಯಿಂದ ಹೋಗ್ತೀವಿ ಅಂತಂದರೆ ನಿಜವಾಗ್ಲೂ ಅದು ದೊಡ್ಡ ಗುಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪಾಪ ಅವರು ಕೂಡ ನಮಗೆಲ್ಲ ಪೂಜೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತಾಯಿದ್ರು. ಅದ್ರ ಜೊತೆ ನನ್ನ ಮಗಳನ್ನೂ ಕೂಡ ಮಾತಾಡಿಸ್ಕೊಂಡು, ಹಾಗೆ ಅವಳಿಗೆ ಏನೇನು ಕೇಳ್ತಾ ಇದ್ದಾಳೆ, ಅವಳು ತುಂಬ ಮಾತಾಡೋದು ಜಾಸ್ತಿ, ಅದ್ರ ಜೊತೆ ಎಲ್ಲ ಮಾತಾಡಿಸ್ಕೊಂಡು ಪೂಜೆನೂ ಕೂಡ ಮಾಡ್ತಾಯಿದ್ವಿ. ಒಂದು ಪೂಜೆ ಕೂಡ ಚೆನ್ನಾಗಿ ಆಯಿತು. ಈ ದೇವಸ್ಥಾನ ಬಂದಿರೋದಿಲ್ಲಪ್ಪ ಅಂತಂದರೆ ನೆಲಮಂಗಲ ಹತ್ರ ಬರುತ್ತೆ. ಇದು ನಮ್ಮಮ್ಮನ ತವ್ರ ಮನೆ. ಸೊ ಹಾಗಾಗಿ ಇವತ್ತು ನಮ್ಮಮ್ಮ ಬಂದಿರಲಿಲ್ಲ. ಏನು ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗಿತಾ ಇದೆ, ಮಳೆ ಬೇರೆ ಬರೋ ಥರ ಇದೆ. ಮತ್ತು ಹೊರಡಬೇಕು ಇವಾಗ, ಮತ್ತೆ ನಾವು ಬೆಂಗಳೂರಿಗೆ ಬರಬೇಕು, ಮಂಡೇ ಮತ್ತೆ ಕೆಲ್ಸಕ್ಕೆ ಹೋಗಬೇಕು. ಸೊ ಹಾಗಾಗಿ ಈ ರೀತಿಯ ಒಂದು ಚಿಕ್ಕದಾಗಿ ಸಿಂಪಲ್ಲಾಗಿ ನಮ್ಮ ಕೈಲಿ ಎಷ್ಟಾಗುತ್ತೆ, ಹಾಗೆ ನಮ್ಮ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಷ್ಟರ ಮಟ್ಟಿಗೆ ಒಂದು ಪೂಜೆನ ಮಾಡ್ಕೊಂಡು ಬರಲಿಕ್ಕೆ ಸಾಧ್ಯ ಆಯಿತು. ಕೊನೆಗೆ ಪೂಜೆ ಎಲ್ಲ ಆಯಿತು. ಎಲ್ಲರೂ ಕೂಡ ಪೂಜೆ ಮಾಡಿ ನನ್ನ ಮಗಳ ಕೈಲಿ ಕೂಡ ಪೂಜೆ ಮಾಡಿಸ್ದೆ. ಅಟ್ಲೀಸ್ಟ್ ಅವಳಿಗೂ ಕೂಡ ಮುಂದಿನ ದಿನಗಳಲ್ಲಿ, ಮುಂದಿನ ಭವಿಷ್ಯದಲ್ಲಿ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು, ಮುಂದೆ ಬರೋ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆ ಆಗಲಿ ಅಂತೇಳಿ ದೇವ್ರ ಹತ್ರ ಕೇಳ್ಕೊತ ನಾವು ಬಂದವರು ಎಲ್ಲರೂ ಕೂಡ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡ್ವಿ. ಮನ್ಸಿಗೊಂದು ಸ್ವಲ್ಪ ನೆಮ್ಮದಿ ಕೂಡ ಸಿಕ್ತು. ಅಟ್ಲೀಸ್ಟ್ ಇನ್ನು ಮುಂದೆ ಏನೂ ಪ್ರಾಬ್ಲಮ್ಸ್ ಆಗಲ್ಲ, ಜೀವನದಲ್ಲಿ ಎಲ್ಲ ಸರಿಯಾಗಿರುತ್ತೆ ಅನ್ನೋ ಅನ್ನೋ ಥರ ಒಂದು ಬ್ಲೆಸ್ಸಿಂಗ್ ಸಿಕ್ತು ಅನ್ನೋ ಥರ ಫೀಲ್ ಆಯಿತು. ಕೊನೆಗೆ ಮಡ್ಲಕ್ಕಿನೂ ಕೂಡ ತೊಗೊಂಡೋಗಿದ್ವಿ. ದೇವ್ರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ನಾವು ಅದನ್ನ ಅಲ್ಲೇ ಇಟ್ಟು ಬರ್ತೀವಿ. ಏಕೆಂದರೆ ಪುರೋಹಿತರು ಯಾವಾಗ ಬರ್ತಾರಲ್ಲ ಆ ದೇವಸ್ಥಾನನ ಪೂಜೆ ಮಾಡಿ ಹೋಗೋರು, ಅವರು ಆ ಬಂದಿರೋ ಟೈಮಲ್ಲಿ ಅವ್ರು ಅದನ್ನು ತೊಗೊಂಡೋಗ್ತಾರೆ. ಹಾಗಾಗಿ ನಾವು ಅದನ್ನೆಲ್ಲ ಅಲ್ಲೇ ಕೂಡ ಇಟ್ಟು ಬಂದ್ವಿ. ಅದು ಈಗ ದೇವರು ಹಾಂ ಈ ರೀತಿ ಕೊನೆಗೆ ಇಷ್ಟು ಪೂಜೆನ ಮಾಡಿ ಮುಗಿಸಿದ್ದೀವಿ. ನೋಡಿ, ಈ ಥರ ಫೈನಲಾಗಿ ದೇವರು ಇದು ಮಾರಮ್ಮ ಅಂತ ಕೇಳ್ತಾರೆ, ಕೆಲವೊಬ್ಬರು ಊರು ಮಾರಮ್ಮ ಅಂತಲೂ ಹೇಳ್ತಾರೆ. ಸೊ ಊರಿಂದ ಬರುವಾಗ ಎಲ್ಲರೂ ಗೊತ್ತೇ ಇರೋ ಹಾಗೆ ಏನೇನೆಲ್ಲ ತಂದು ಕೊಡ್ತಾರೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಏನಿರುತ್ತೆ ಅದನ್ನು ಎಲ್ಲ ಕೂಡ ಕೊಟ್ಟು ಕಳಿಸ್ತಾರೆ. ಏಕೆಂದರೆ ಬೆಂಗಳೂರಲ್ಲಿ ಎಲ್ಲದಕ್ಕೂ ಕೂಡ ದುಡ್ಡು ಕೊಡಬೇಕಾಗತ್ತೆ ಅಂತ. ಸೊ ನಮ್ಮ ಅತ್ತೆ ಇರೋ ಬರೋದು ಎಲ್ಲ ಏನೇನು ಸಿಗುತ್ತೆ ಎಲ್ಲನೂ ಕೂಡ ಹಾಕಿ ಕಳಿಸಿದ್ರು. ಸೊ ಏನೇನು ತಂದಿದ್ದಾರೆ ಅಂತ ನೋಡೋಣ. ಇಲ್ಲಿ ಸ್ವಲ್ಪ ಅವ್ರ ಹೊಲದಲ್ಲಿ ಬೆಳೆದಿರುವಂಥ ಬೆಂಡೆಕಾಯಿನ ಕಳಿಸಿದ್ದಾರೆ. ಬೆಂಡೆಕಾಯಿ ಆಗಿರ್ಬೋದು, ಗಿಡದಲ್ಲಿ ಬೆಳೆದಿರೋ ದಾಸವಾಳದ ಹೂವು, ದಾಸವಾಳದ ಎಲೆ, ಮತ್ತು ಎಲ್ಲನೂ ಕೊಟ್ಟು ಕಳಿಸಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ದಾಸವಾಳದ ಮೊಗ್ಗುಗಳು ಕೂಡ ಬೆಳೆದಿತ್ತು. ಮಂಡೆಗೆ ಪೂಜೆಗಾಗುತ್ತೆ ತೊಗೊಂಡೋಗು ಅಂತ ಹೇಳ್ಬಿಟ್ಟು ದಾಸವಾಳದ ಮೊಗ್ಗನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ. ಮತ್ತು ಇದು ಜ್ಯೂಸ್ ಹಣ್ಣು ಅಂತ ಹೇಳ್ತಾರೆ, ಇದ್ರ ಹೆಸ್ರೇನಂತ ಗೊತ್ತಿಲ್ಲ, ಯೂಶ್ವಲಿ ಕರೆಯೋದು ಜ್ಯೂಸ್ ಹಣ್ಣು ಅಂತ ಹೇಳ್ಬಿಟ್ಟು. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತಲೂ ಹೇಳ್ತಾರೆ. ಇದರಲ್ಲಿ ತುಂಬ ವಿಟಮಿನ್ ಸಿ ಇರುತ್ತೆ. ಮತ್ತು ಅದ್ರ ಜೊತೆ ಸ್ವಲ್ಪ ಸೀಬೆಕಾಯಿ ಮತ್ತು ಸೀತಾಫಲ ಹಣ್ಣು ಎಲ್ಲನೂ ಕೂಡ ಕೊಟ್ಟು ಕಳಿಸಿದ್ದಾರೆ. ಎಲ್ಲ ಕೂಡ ನಮ್ಮ ತೋಟದಲ್ಲೇ ಬೆಳೆದಿರುವಂಥ ಹಣ್ಣುಗಳಿದೆಲ್ಲ, ನಾವೇನು ಆಚೆಯಿಂದ ಯಾವುದನ್ನು ತೊಗೊಂಬರಲ್ಲ. ಮತ್ತು ಸೀಮೆ ಬದನೆಕಾಯಿ ಆಗಿರ್ಬೋದು, ಬೆಂಡೆಕಾಯಿ ಆಗಿರ್ಬೋದು, ಮತ್ತು ಅದ್ರ ಜೊತೆ ಸೋರೆಕಾಯಿ, ಜ್ಯೂಸ್ನಣ್ಣು ಪ್ರತಿಯೊಂದನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಸೋರೆಕಾಯಿ, ಹಾಲು.
ನನಗಂತೂ ಊರಿಗೆ ಹೋಗಿ ಬಂದು ತುಂಬಾ ಖುಷಿ ಆಯಿತು. ಸೊ ನಿಮಗೂ ಕೂಡ ತುಂಬಾ ಇಷ್ಟ ಆಯಿತು ಅಂತಂದರೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ thank you ಅಂತ ಹೇಳ್ತಾ, ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ thank you so much.